ಹಾಯ್, ಹಲೋ ಸ್ನೇಹಿತರೆ, welcome to our YouTube channel. ಇವತ್ತು ಒಂದು ಬಿಗ್ ಅಪ್ಡೇಟ್ ಬಂದಿದೆ. HESCOMನಲ್ಲಿ ಇರುವಂತಹ ಅಭ್ಯರ್ಥಿಗಳಿಗೆ ಒಂದು ಖುಷಿ ವಿಚಾರ ಏನಪ್ಪ ಅಂದರೆ, ಅದು physicaldateannounce ಆಗಿದೆ. ಹುಬ್ಬಳ್ಳಿ HESCOM ಕಿರಿಯ ಪವರ್ಮ್ಯಾನ್ ಹುದ್ದೆ ನೇಮಕಾತಿ ಸಹನ ಶಕ್ತಿ ಪರೀಕ್ಷೆ ನಡೆಸುವ ಬಗ್ಗೆ ನೋಡ್ಬೋದು ನೀವು. ಒಂದು ಬಿಗ್ ಅಪ್ಡೇಟ್ ಬಂದಿದೆ. HESCOMನಲ್ಲಿ ಯಾರು ಅರ್ಜಿ ಸಲ್ಲಿಸಿದ್ರಲ್ಲ, ಅವರು HESCOM ಡೇಟ್ನ ನೋಡ್ಕೊಳ್ಳಿ. ಸಹನ ಶಕ್ತಿ ಪರೀಕ್ಷೆ ದಿನಾಂಕ ಮತ್ತು ಸ್ಥಳಗಳ ಬದಲಾವಣೆ ಬಗ್ಗೆ ಯಾವುದೇ ಮನವಿ ಕೋರಿಕೆಗಳನ್ನು ಪರಿಗಣಿಸಲಾಗುವುದಿಲ್ಲ. ಅಂದರೆ ಇವೇನು ಫಿಕ್ಸ್ ಮಾಡಿದ್ದಾರಲ್ಲ ಡೇಟ್ ಮತ್ತು ಸ್ಥಳಗಳು, ಇಲ್ಲಿ ಯಾವುದೇ ಬದಲಾವಣೆ ಇರುವುದಿಲ್ಲ. ನೀವು ಈ ಒಂದು ದಿನಾಂಕದಲ್ಲಿ ನೀವು ನಿಮ್ಮ ಫಿಸಿಕಲ್ಗೆ ಅಟೆಂಡ್ ಆಗಲೇಬೇಕು ಅಂತ ಹೇಳಿದ್ದಾರೆ. KLE Technological University, BVB campus, Vidyanagar, Hubballi. Same date ಎಲ್ಲ ಒಂದು ಕಿರಿಯ ಪವರ್ಮ್ಯಾನ್ ಹುದ್ದೆಗೆ HESCOMಗೆ ಸಂಬಂಧಿಸಿದಂತೆ 2ರಿಂದ ದಿನಾಂಕ 4ರವರೆಗೆ 3 ದಿನಗಳ ಕಾಲ ಈ ಒಂದು ನಾಲ್ಕು ಸ್ಥಳಗಳಲ್ಲಿ ನೀವು ಫಿಸಿಕಲ್ಗೆ ಅಟೆಂಡ್ ಆಗಬೇಕಾಗುತ್ತೆ. ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಯಾವುದು ಪ್ಲೇಸ್ ಕೊಟ್ಟಿದ್ದಾರೆ ಅದನ್ನು ನೋಡಿಕೊಂಡು ನೀವು ಒಂದು ದಿನ ಅಡ್ವಾನ್ಸ್ ನಿಮ್ಮ ಫಿಸಿಕಲ್ ಗ್ರೌಂಡ್ಗೆ ಹೋಗಬೇಕಾಗುತ್ತೆ. ಹಾಲ್ ಟಿಕೆಟ್ ಹೇಗೆ ಡೌನ್ಲೋಡ್ ಮಾಡಿಕೊಳ್ಳಬಹುದು ಎಂದು ಈ ಒಂದು ವಿಡಿಯೋದಲ್ಲೇ ಮುಂದೆ ತಿಳಿಸುತ್ತೇನೆ. ನೋಡಿ ಸ್ನೇಹಿತರೆ, ಈ ಹುಬ್ಬಳ್ಳಿ, ಹಾವೇರಿ, ಬಾಗಲಕೋಟೆ ಮತ್ತು Belagavi ಇವು ನಾಲ್ಕು ಜಿಲ್ಲೆಗಳಲ್ಲಿ ನಿಮ್ಮ ಒಂದು ಫಿಸಿಕಲ್ ನಡೆಸುತ್ತಾರೆ. ಸೂಚನೆ ಕೊಟ್ಟಿದ್ದಾರೆ ನೋಡ್ರಿ, ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ. ಆನ್ಲೈನ್ ಮೂಲಕ ಅರ್ಜಿ ಭರ್ತಿ ಮಾಡುವಾಗ ಅಂಕಗಳನ್ನು ತಪ್ಪಾಗಿ ನಮೂದಿಸಿದ್ದಲ್ಲಿ ಮೂಲ ಅಂಕಪಟ್ಟಿಯನ್ನು ಪರಿಶೀಲಿಸಿ ಅಭ್ಯರ್ಥಿಯ ಶೇಕಡಾವಾರು ಅಂಕವು ನಿಗದಿಪಡಿಸಿದ ವರ್ಗದ ಕಟ್ ಆಫ್ಗಿಂತ ಹೆಚ್ಚಿದ್ದಲ್ಲಿ ಮಾತ್ರ ಸಹನಶಕ್ತಿ ಪರೀಕ್ಷೆಗೆ ಪರಿಗಣಿಸಲಾಗುವುದು ಎಂದು. ಒಂದು ವೇಳೆ ಶೇಕಡಾವಾರು ಹಂತವು ನಿಗದಿಪಡಿಸಿದ ಕಟ್ ಆಫ್ಗಿಂತ ಕಡಿಮೆ ಇದ್ದಲ್ಲಿ ಅಂಥವರನ್ನು ಸಹನಶಕ್ತಿ ಪರೀಕ್ಷೆಗೆ ಪರಿಗಣಿಸಲಾಗುವುದಿಲ್ಲ. ನೇರ ಮತ್ತು ಸಮತಳ ಮೀಸಲಾತಿಯಲ್ಲಿ ನೀಡಿರುವ ಮಾಹಿತಿ ತಪ್ಪು ಎಂದು ಕಂಡುಬಂದಲ್ಲಿ ನಿಯಮಾನುಸಾರ ಪರಿಶೀಲಿಸಿ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು. ಏನಂದರೆ, ಒರಿಜಿನಲ್ 10th marks card ತೆಗೆದುಕೊಂಡು ಹೋಗಿ, ಅದು ಒರಿಜಿನಲ್ ಇದೆಯೋ ಇಲ್ಲೋ ಅಂತೇಳಿ ಚೆಕ್ ಮಾಡ್ತಾರೆ. ಇವತ್ತಿನ ಈ ಒಂದು ಬಿಗ್ ಅಪ್ಡೇಟ್ ಆಗಿತ್ತು ಸ್ನೇಹಿತರೆ. ಹಾಲ್ ಟಿಕೆಟ್ ಹೇಗೆ ಡೌನ್ಲೋಡ್ ಮಾಡಿಕೊಳ್ಳುವುದು ಎಂದು ತಿಳಿಸ್ಕೊಡ್ತೇನೆ ನೋಡಿ ಸ್ನೇಹಿತರೆ. ಮೊದಲನೇದಾಗಿ ನಿಮ್ಮ ಕ್ರೋಮ್ ಬ್ರೌಸರ್ನ ಓಪನ್ ಮಾಡ್ಕೊಳ್ಳಿ. ಅಲ್ಲಿ ಜಸ್ಟ್ ನೀವು HESCOM ಅಂತ ಟೈಪ್ ಮಾಡು, ಕ್ಲಿಕ್ ನಂತರ ಹೊಡ್ರಿ. ಇಲ್ಲಿ website, official website page open ಆಗುತ್ತೆ. ಇಲ್ಲಿ ಬರುವಂತಹ ವೆಬ್ಸೈಟ್ HESCOM ಅಫಿಷಿಯಲ್ ವೆಬ್ಸೈಟ್ ಅಂತ ಇದೆ ನೋಡಿ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲೊಂದು ಅಫಿಷಿಯಲ್ HESCOMಗೆ ಸಂಬಂಧಿಸಿದಂತೆ ಅಫಿಷಿಯಲ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಸುದ್ದಿ ಮತ್ತು ಘಟನೆಗಳು ಅಂತ ಇದೆ ನೋಡಿ. ಈ ಒಂದು ಮೆನು ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನೋಡ್ಬೋದು ನೀವು, ಒಂದು ಬಿಗ್ ಅಪ್ಡೇಟ್ ಬಹಳ ಖುಷಿ ತಂದಿದೆ. ಬೇಗ ಬೇಗ ಹೀಗೆ ನಡೆಸಿದರೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತೆ. ಸಹನ ಇಲ್ಲಿ ಎರಡನೇದಾಗಿ ಇದೆ ನೋಡಿ, ಸಹನ ಶಕ್ತಿ ಪರೀಕ್ಷೆ ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಇಲ್ಲಿ ಕ್ಲಿಕ್ ಮಾಡಿ ಅಂತ ಇದೆ ನೋಡಿ. ಜಸ್ಟ್ ಇವತ್ತು 7 ಗಂಟೆಗಳ ಮೊದಲೇ ಈ ಒಂದು ಫಿಸಿಕಲ್ ಅಪ್ಡೇಟ್ ಬಿಟ್ಟಿದ್ದಾರೆ. ನಿಮ್ಮ HallTicketDownload ಮಾಡಿಕೊಳ್ಳಲು HESCOM ಕಿರಿಯ ಪವರ್ಮ್ಯಾನ್ ಹುದ್ದೆಗಳ ನೇಮಕಾತಿ ಸಹನ ಶಕ್ತಿ ಪರೀಕ್ಷೆ ನಡೆಸುವ ಬಗ್ಗೆ ಹೊರಡಿಸಲಾದ ಅಧಿಸೂಚನೆ. ಇನ್ನೇಗೇನು ತೋರಿಸ್ತಿಲ್ಲ ಸ್ನೇಹಿತರೆ, ಅದು ನಿಮ್ಮ ಅದು ನೋಟಿಸ್ ಆಗಿತ್ತು. ಅದೇನು ಎಕ್ಸಾಮ್ ಫಿಸಿಕಲ್ ಡೇಟ್ ಮತ್ತು ನಿಮ್ಮ ಫಿಸಿಕಲ್ ಪ್ಲೇಸ್ ಗ್ರೌಂಡ್ ಬಗ್ಗೆ ಹೇಳದೆ ಅಲ್ಲ, ಅದು ಆಗಿದೆ. ಇದು ಒಂದು ನೋಟಿಸ್. ನಿಮಗೆ ಇಲ್ಲಿ ಕರೆಪತ್ರ ಹೇಗೆ ಡೌನ್ಲೋಡ್ ಮಾಡಿಕೊಳ್ಳೋದು ತಿಳಿಸ್ಕೊಡ್ತೀನಿ ನೋಡಿ ಸ್ನೇಹಿತರೆ. ಇದು ಆ ಒಂದು ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಿಮಗೆ ಕರೆಪತ್ರ ಡೌನ್ಲೋಡ್ ಮಾಡಿಕೊಳ್ಳಲು ಒಂದು ಪೇಜ್ ಓಪನ್ ಆಗುತ್ತೆ. ನಿಮ್ಮ ಇಲ್ಲಿ ಅಪ್ಲಿಕೇಶನ್ ID, ನಿಮ್ಮ ಅಪ್ಲಿಕೇಶನ್ನಲ್ಲಿ ನೀವೇನು ಅಪ್ಲಿಕೇಶನ್ ಹಾಕಿರ್ತೀರಲ್ಲ, ಆ ಒಂದು ಅಪ್ಲಿಕೇಶನಲ್ಲಿ ಅಪ್ಲಿಕೇಶನ್ ID ಇರುತ್ತೆ. ಆ ಅಪ್ಲಿಕೇಶನ್ ID ಹಾಕಿ, ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಿ, ಇಲ್ಲಿ ನಿಮ್ಮ ಎಂಟರ್ ಕ್ಯಾಪ್ಚಾ ಕೋಡ್ ಇದೆ ನೋಡಿ. ಈ ಕ್ಯಾಪ್ಚಾ ಕೋಡ್ ಇಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಕೊಟ್ಟರೆ ನಿಮ್ಮ ಒಂದು HallTicketDownload ಆಗುತ್ತೆ. ನೋಡಿ ಸ್ನೇಹಿತರೆ, ಇದು ಇವತ್ತಿನ ಅಪ್ಡೇಟ್ ಆಗಿತ್ತು. ಹಾಲ್ ಟಿಕೆಟ್ ಜೊತೆ ಏನೇನು ತೆಗೆದುಕೊಂಡು ಹೋಗಬೇಕು ಎಂದು ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೇನೆ, ಅದು ಹೋಗಿ ನೀವು ನೋಡ್ಬೋದು. ನೋಡಿ, ಕರೆಕ್ಟಾಗಿ ನಿಮ್ಮ ಫಿಸಿಕಲ್ ಯಾವ ಡಿಸ್ಟಿಕ್ನಲ್ಲಿದೆ ಎಂದು ಸ್ಪಷ್ಟಪಡಿಸಿಕೊಂಡು ಒಂದು ಒಳ್ಳೆಯ ಫಿಸಿಕಲ್ ಪ್ರದರ್ಶನವನ್ನು ಕೊಟ್ಟು ಬನ್ನಿ ಅಂತ ಹೇಳ್ತಾ, ಎಲ್ಲರೂ ಗೆದ್ದು ಬನ್ನಿ ನಿಮ್ಮ ಫಿಸಿಕಲ್ನಲ್ಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಎಂಡ್ ಮಾಡ್ತಾಯಿದ್ದೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.